ಹಾಯ್ ಹಲೋ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಇನ್ನೋಸೆಂಟ್ ಹಾಗೆ ಅಕ್ಕನ ನಂಬ್ತಿದ್ದಾಳೆ. ಆದರೆ ಅಕ್ಕ ತಂಗಿ ಬದುಕನ್ನು ನುಚ್ಚುನೂರು ಮಾಡೋಕೆ ರೆಡಿ ಆಗ್ತಿದ್ದಾಳೆ. ಆತ ಕಡೆ ತಮ್ಮನ ಬದುಕನ್ನು ಛಿದ್ರಗೊಳಿಸೋಕೆ ಸಿದ್ಧವಾಗ್ತಿದ್ದಾರೆ ಶರು. ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತ ಇರೋ ಕಡೆ ಶರು ಬಂದಿದೆ. ನಂಗೆ ಅರ್ಥ ಆಗುತ್ತೆ ದತ್ತು, ನಿನ್ನ ಯೋಚನೆ ನಿನ್ನ ಚಿಂತೆ ಏನು ಅಂತ. ಸೀಮಾ ಬದುಕಲ್ಲಿ ಮತ್ತೆ ಬಂದಿದ್ದಾಳೆ ಅಂತಲ್ವಾ, ನಾನು ಕೂಡ ಅವಳ ಜೊತೆ ಮಾತಾಡ್ದೆ. ಆದರೆ ಅವಳು ನೋಡಿದ್ರೆ ನಿಜವಾಗ್ಲೂ ಅಯ್ಯೋ ಪಾಪ ಅನ್ನಿಸ್ತಾ ಇತ್ತು, ಅವಳು ಬದಲಾಗಿದ್ದಾಳೆ ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳ್ತಾರೆ. ಹಾಗಿದ್ರೆ ಅವಳು ನಿನ್ನ ಜೊತೆ ಮಾತಾಡಿದ್ಲ, ಅವಳಿಗೆ ಮಾತೇ ಬರ್ತಿರ್ಲಿಲ್ವಲ್ಲ ಅಂತ ದತ್ತ ಕೇಳಿದ ತಕ್ಷಣ ಅವಳು ಮಾತಾಡಲಿಲ್ಲ. ಬಟ್ ಅವಳನ್ನ ನೋಡ್ದಾಗ ನನ್ಗೆ ಅನ್ನಿಸ್ತು ಅವಳಿಗೆ ಇನ್ನೂ ನಿನ್ನ ಮೇಲೆ ಪ್ರೀತಿ ಇದೆ, ಬಟ್ ತಂಗಿ ಗಂಡ ಅಂತ ಸುಮ್ಮನಿದ್ದಾಳೆ. ಬಟ್ ಅವಳು ತುಂಬ ಬದಲಾಗಿದ್ದಾಳೆ, ನಿನ್ನ ಈಗಲೂ ಕೂಡ ಇಷ್ಟಪಡ್ತಿದ್ದಾಳೆ. ನನಗೆ ಇದನ್ನೆಲ್ಲ ನೋಡ್ತಿದ್ರೆ ನಿಜವಾಗ್ಲೂ ಕೂಡ ನಿನ್ನ ಬದುಕಲ್ಲಿ ವಿಧಿನೇ ಈ ಆಟ ಆಡ್ತಿದೆ ಅಂತ ಅನ್ನಿಸ್ತದ. ನಿಜವಾಗ್ಲೂ ನೀನು ದೃಷ್ಟಿ ಅಕ್ಕ ಸೀಮಾ ಜೊತೆನೆ ಬದುಕಿದ್ರೆ ಚೆನ್ನಾಗಿರುತ್ತೆ ದತ್ತು ಅಂತಿದ್ದಾಗೆ ಏನಕ್ಕ ಮಾತಾಡ್ತಿದ್ಯಾ ನೀನು? ನನಗೆ ಮದುವೆ ಆಗಿದೆ, ನಿಜ ಹೇಳಬೇಕು ಅಂದರೆ ಅವಳು ನನ್ನ ಬಿಟ್ಟು ಹೋದಾಗ ಅವಳನ್ನು ಸಹಿಸುವಷ್ಟು ಕೋಪ ಆಯಿತು. ಆದರೆ ಆ ನಂತರ ಕಡಿಮೆ ಆಯಿತು. ಅವಳು ಬಂದರೆ ಅವಳ ಜೊತೆ ಮದುವೆ ಆಗಿ ಚೆನ್ನಾಗಿರಬೇಕು ಅಂದ್ಕೊಂಡಿದ್ದೆ. ಆದರೆ ಈಗ ನಾನು ಅವ್ರ ತಂಗಿನೇ ಮದುವೆ ಆಗಿದ್ದೀನಿ. ಅಂದಮೇಲೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀನಿ, ಅಂದಮೇಲೆ ಅವಳೇ ನನ್ನ ಹೆಂಡತಿ ಅಂತ ದತ್ತು ಹೇಳಿದಾಗ ನೀನು ಆ ರೀತಿ ಅಂದ್ಕೊಂಡಿದ್ಯಾ ದತ್ತು? ನಿಜವಾಗ್ಲೂ ಕೂಡ ನೀನು ಅವಳನ್ನ ಇಷ್ಟಪಟ್ಟು ಮದುವೆ ಆಗಿಲ್ಲ, ಕೋಪದಲ್ಲಿ ಶಿಕ್ಷೆ ಕೊಡಬೇಕು ಅಂತ ಮದುವೆ ಆದೆ. ಇಬ್ಬರು ಜೊತೆಲಿರ್ಬೋದು, ಆದರೆ ಇಬ್ಬರು ಸಂಸಾರ ಮಾಡ್ತಿದ್ರ. ನನ್ನ ಆಸೆ ಏನಾಗುತ್ತೆ ಹೇಳು, ನನ್ನ ತಮ್ಮ ಮದುವೆ ಆಗಬೇಕು, ಅವನಿಗೆ ಮಗು ಆಗಬೇಕು, ಅದನ್ನು ನನ್ನ ಆಡಿಸ್ಬೇಕು ಅಂತ. ಆದರೆ ಇವತ್ತು ನಿನ್ನ ಬದುಕು ಏನಾಗಿದೆ ದತ್ತು? ನಿಜವಾಗ್ಲೂ ನಿನಗೆ ದೃಷ್ಟಿ ಮೇಲೆ ಇರೋದು ಕರುಣೆ, ಪ್ರೀತಿ ಅಲ್ಲ. ಖಂಡಿತವಾಗ್ಲೂ ನಿನಗೆ ಇನ್ನೂ ಕೂಡ ಸೀಮಾ ಬಗ್ಗೆ ಮನಸ್ಸಲ್ಲಿ ಪ್ರೀತಿ ಇದೆ, ನಿನ್ನ ಬದುಕಲ್ಲಿ ಅವಳು ಬಂದ್ರೇನೆ ಚಂದ ಅಂತ ಹೇಳ್ತಿದ್ದಾರೆ. ಇಲ್ಲಿ ದತ್ತುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆತ ಕಡೆ ಸೀಮಾ ತನಗೆ ಮಾತು ಬಂದಿರೋ ರೀತಿ ನಾಟಕ ಮಾಡ್ತಿದ್ದಾರೆ. ಮನೆಯವರೆಲ್ಲ ಖುಷಿಯಾಗಿದ್ದಾರೆ. ದೃಷ್ಟಿ ಕೂಡ ಬಂದಿದೆ, ಅವಳಿಗೂ ಕೂಡ ತನ್ನ ಅಕ್ಕಗೆ ಮಾತು ಬಂದಿದೆ ಅಂತ ಗೊತ್ತಾಗಿದೆ. ಫುಲ್ ಖುಷಿ ಆಗ್ಬಿಡ್ತಾಳೆ. ತಂಗಿ ಹತ್ರ ಪುಟ್ಟಿ ಪುಟ್ಟಿ ಅಂತ ಹೇಳಿ ಪ್ರೀತಿಯಿಂದ ಮಾತಾಡ್ತಿದ್ದಾರೆ. ಜೊತೆಗೆ ತನ್ನ ತಂಗಿ ಬದುಕನ್ನೇ ಛಿದ್ರ ಛಿದ್ರ ಪಡಿಸೋಕೆ ನೋಡ್ತಿದ್ದೀನಿ ಅನ್ನೋದನ್ನ ಕೂಡ ಮನಸ್ಸಲ್ಲೇ ಅಂದ್ಕೊಂಡು ನಗ್ತಾ ಇದ್ದಾರೆ. ಬಟ್ ರಾಜುಗೆ ನಿಜವಾಗ್ಲೂ ಸೀಮಾ ಬಗ್ಗೆ ತುಂಬಾ ಅನುಮಾನ ಇದೆ. ಖಂಡಿತವಾಗ್ಲೂ ಕೂಡ ನನ್ನ ಅಕ್ಕ ಏನೋ ನಾಟಕ ಮಾಡ್ತಿದ್ದಾಳೆ, ಇವಳಿಗೆ ಹೇಗೆ ಅಲ್ಗೋದ ತಕ್ಷಣ ಮಾತು ಬಂತು, ಹೇಗೆ ಸಾಧ್ಯ, ಎಲ್ಲ ಹೇಗೆ ನೆನಪಾಯ್ತು ಅಂತ ಯಾರೂ ಪ್ರಶ್ನೆ ಮಾಡ್ತಿಲ್ವಲ್ಲಪ್ಪ ಅಂತ ರಾಜು ಅಂದ್ಕೊಂಡು ದೃಷ್ಟಿ ಜೊತೆ ಮಾತಾಡಬೇಕು ಅನ್ಕೋತಾರೆ. ಬಟ್ ದೃಷ್ಟಿ ಒಂದು ನಿಮಿಷ ಬರ್ತೀನಿ ಅಂತ ಅಕ್ಕನ ಕರ್ಕೊಂಡೋಗಿ ಫೋಟೋ ತೋರಿಸ್ತಾಳೆ. ಆ ಒಂದು ವಿಷಯನ ಮಾತಾಡ್ತಾಳೆ. ಜೊತೆಗೆ ತನ್ನ ಅಕ್ಕ ಚೆನ್ನಾಗಿರ್ಬೇಕು ಅಂತ ಹೇಳಿ ದೃಷ್ಟಿ ಹೇಳ್ತಿದ್ದಾಳೆ. ನಂತರ ಇಲ್ಲಿ ತನ್ನ ಮನೆಗೆ ಬಂದಿದ್ದ ದತ್ತನ ಹತ್ರ ದೊರೆ, ದಯವಿಟ್ಟು ನನ್ನ ಅಕ್ಕನ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬನ್ನಿ, ಅವಳು ಹಾಸ್ಪಿಟಲ್ಗೆ ಹೋದರೆ ಖಂಡಿತ ಹುಷಾರಾಗ್ತಾಳೆ ಆದಷ್ಟು ಬೇಗ ಅಂತ ಅನ್ನಿಸ್ತದೆ ಅಂದಾಗ ಬಜರಂಗಿನೋ ಸೈಲೆಂಟಾಗಿ ಕರ್ಕೊಂಡು ಹೋಗ್ತಾರೆ ಅಂದಾಗ ಇಲ್ಲ ನೀವೇ ಕರ್ಕೊಂಡು ಹೋಗಬೇಕು ಅಂತ ದೃಷ್ಟಿ ಹಠ ಹಿಡ್ದಿದ್ದಾಳೆ. ಇದರ ಮುಖಾಂತರ ದತ್ತ ಸೀಮಾಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ರೆ ಅಲ್ಲಿ ಒಂದು ದೊಡ್ಡ ಗಂಡಾಂತರನೇ ನಡೀತದೆ. ಇದರ ಜೊತೆಗೆ ಸೀಮಾ ದತ್ತ ಒಂದಾಗೋ ಸಾಧ್ಯತೆ ಇದೆ. ದೃಷ್ಟಿಯ ಬದುಕು ಛಿದ್ರ ಛಿದ್ರವಾಗುತ್ತೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.